ನಮಸ್ಕಾರ ಸ್ನೇಹಿತರೆ, ನಾನು ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿರುವ ಜಿಲ್ಲಾ ಐತಿಹಾಸಿಕ ಕೇಂದ್ರ ಹಾವೇರಿಗೆ ಸೇರಿರುವ ಶಿಗ್ಗಾವಿ ತಾಲೂಕಿನ ಬಂಕಾಪುರದ ಕೋಟೆಯ ಒಂದು ದೇವಾಲಯದಲ್ಲಿ ಇದ್ದೇನೆ. ಇದನ್ನು ನಗರೇಶ್ವರ ದೇವಾಲಯ ಅಂತ ಕರೀತಾರೆ. ಇದು ಅರವತ್ನಾಲ್ಕು ಕಂಬಗಳನ್ನು ಒಳಗೊಂಡಿರುವಂತಹ ದೇವಾಲಯವಾಗಿದೆ. ಇಲ್ಲಿನ ಐತಿಹ್ಯದ ಪ್ರಕಾರ, ಇಲ್ಲಿ ಜನಗಳು ಹೇಳುವ ಪ್ರಕಾರ, ಸ್ಥಳೀಯ ಜನಗಳು ಹೇಳುವ ಪ್ರಕಾರ ಇದನ್ನು ಒಂದೇ ದಿನ ಕಟ್ಟಲಾಯಿತೆಂದು ಹೇಳುತ್ತಾರೆ. ಅದಕ್ಕೆ ಯಾವುದೇ ಐತಿಹಾಸಿಕ ದಾಖಲೆಗಳು ಇಲ್ಲ. ಆದರೆ ಇಲ್ಲಿನ ಸ್ಥಳೀಯ ಪುರಾಣದ ಪ್ರಕಾರ ಒಂದೇ ದಿನ ರಾತ್ರಿಯಲ್ಲಿ ಇದನ್ನು ಕಟ್ಟಲಾಯಿತು. ಮತ್ತು ಇದು ಕೋಳಿ ಕೂಗುವ ಹೊತ್ತಿಗೆ ಇದನ್ನು ಮುಗಿಸಬೇಕೆಂಬ ಆಕಾಂಕ್ಷೆಯನ್ನು ಹೊಂದಿದ್ದರು. ಆದರೆ ಆಸೆ ಈಡೇರದ ಕಾರಣ ಅದು ಪರಿಪೂರ್ಣವಾಗಿಲ್ಲ ಎಂದು ಇಲ್ಲಿನ ಜನ ಹೇಳುತ್ತಾರೆ. ಈ ದೇವಾಲಯವು ಸುಮಾರು ಗರ್ಭಗೃಹ, ಅಂತರಾಳ, ಸುಖನಾಸಿ, ನವರಂಗ ಮತ್ತು ಮುಖಮಂಟಪವನ್ನು ಒಳಗೊಂಡಿರುತ್ತದೆ. ಮುಖಮಂಟಪದ ಮುಂಭಾಗದಲ್ಲಿ ಸುಮಾರು ಐವತ್ತೆರಡು ಕಂಬಗಳಿಂದ ಒಳಗೊಂಡಿರುವಂಥ ಒಂದು ಸಭಾಮಂಟಪವನ್ನು ನಾವಿಲ್ಲಿ ಕಾಣಬಹುದು. ಅತ್ಯಂತ ಕುಸುರಿ ಕೆತ್ತನೆಗಳಿಂದ ಕೂಡಿರುವಂತಹ ಈ ದೇವಾಲಯ ನೋಡಲು ಆಕರ್ಷಕ. ಇದು ಹಾವೇರಿಯಿಂದ ಸುಮಾರು ಮೂವತ್ತು ಕಿಲೋಮೀಟರ್ ಅಂತರದಲ್ಲಿರುವ ಬಂಕಾಪುರ ಎಂಬ ಪಟ್ಟಣದಲ್ಲಿ ಇರುತ್ತದೆ. ತುಂಬ ಪ್ರಾಚೀನವಾದ ದೇವಾಲಯ, ನೋಡುವಂತಹ ದೇವಾಲಯ. ಈ ದೇವಾಲಯದ ಹೊರ ಆವರಣವನ್ನು ನಾನು ನಿಮಗೆ ತೋರಿಸ್ತೇನೆ. ಈ ದೇವಾಲಯದ ಹೊರ ಆವರಣವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಇದರ ಕುಸುರಿ ಕೆತ್ತನೆಗಳು ಎಷ್ಟು ಅಲಂಕೃತಗೊಂಡಿವೆ, ಎಷ್ಟು ಅಚ್ಚುಕಟ್ಟಾದ ಕೆತ್ತನೆಗಳಿಂದ ಇದನ್ನು ಮಾಡಿದ್ದಾರೆ. ನಿಜಕ್ಕೂ ಆ ಶಿಲ್ಪಿಗಳಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕು. ಯಾವುದೇ ಆಧುನಿಕ ಸೌಲಭ್ಯಗಳಿಲ್ಲದಂತಹ ಅಂದಿನ ಆ ಕಾಲದಲ್ಲಿ ಕೇವಲ ಭುಜಬಲದ ಪರಾಕ್ರಮದಿಂದಲೇ ಇಂತಹ ಒಂದು ಕುಶಲ ಕೆತ್ತನೆಯನ್ನು ಅವರು ಮಾಡಿದ್ದಾರೆ ಅಂತಂದರೆ ನಿಜಕ್ಕೂ.